ನಮಸ್ಕಾರ ವೀಕ್ಷಕರೇ, ಸೋಷಿಯಲ್ ಮೀಡಿಯಾದಲ್ಲಿ ಆಡಿಯೋ ಈ ವಿಡಿಯೋ ವೈರಲ್ ಆಗ್ತಾನೆ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಜಾತಿ ನಿಂದನೆ ವಿಡಿಯೋ ಆಡಿಯೋ ಕೂಡ ವೈರಲ್ ಆಗ್ತಾನೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಇದ್ದಾರೆ ambedkar ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂಥ P Murthy sir. Sir ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಜಾತಿ ನಿಂದನೆ ಬಗ್ಗೆ ಆಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಸರ್?
ಸರ್ ಏನಿಲ್ಲ, ನಮ್ಮ ರಾಜ್ಯದ ಹಿರಿಯ ನಾಯಕರು KH Muniyappa ಅವರು, ಅಲ್ಲಿ ಸಚಿವರು ಮತ್ತು ದೇವನಹಳ್ಳಿ ಶಾಸಕರು, ಅವ್ರ ಬಗ್ಗೆ ಒಂದಷ್ಟು ಈ ಚಂದ್ರನೊಬ್ಬ ಅಯೋಗ್ಯ ಒಂದು ಓಪನಾಗಿ ಹೇಳ್ತಾನೆ. ಒಬ್ಬರು ಕಾಲ್ ಮಾಡಿದಾಗ KH Muniyappa ಅವ್ರ ಅಪ್ಪಾಜಿ ಹೆಸ್ರು ಹೇಳ್ದಟ್ಟಿಗೆ ಅವ್ರ ಬಗ್ಗೆ ಸಮುದಾಯದ ಹೆಸ್ರೆತ್ಬಿಟ್ಟು ಎಷ್ಟು ಕೇವಲ ಮಾತಾಡ್ತಾನೆ ಅಂತ ಹೇಳಿದ್ರೆ, ಇವತ್ತು ಒಬ್ಬ ರಾಜ್ಯ ಸರ್ಕಾರದ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಸಚಿವರ ಮೇಲೆ ಒಂದು ದಲಿತ ಸಮುದಾಯ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಅವರು ಜಾತಿ ನಿಂದನೆ ಮಾಡ್ತಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ಸರ್. ಇವತ್ತು ಸಚಿವರಿಗೆ ಜಾತಿ ನಿಂದನೆ ಮಾಡ್ತಾರೆ ಅಂತ ಹೇಳಿದ್ರೆ ಸಾಮಾನ್ಯ ಜನ ಏನಾಗಬೇಕು? ಸೊ ಆ ನಿಟ್ಟಿನಲ್ಲಿ ನಾವು ambedkar ಸೇನೆ ಒತ್ತಾಯ ಮಾಡಿ ಅವ್ರ ಮೇಲೆ FIR ಹಾಕಿಸ್ತಾ ಇದ್ದೀವಿ. ಜೊತೆಗೆ ದಯವಿಟ್ಟು ಪೊಲೀಸ್ ಇಲಾಖೆಯವರು ಕೂಡಲೇ ಆ ಚಂದ್ರು ಅಯೋಗ್ಯ ದೇವನಹಳ್ಳಿಯನ್ನು ಅಲ್ಲಿರೋದು ಅವನ್ನ ಕರೆದೇ ಅರೆಸ್ಟ್ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾಯಿದ್ವಿ. ಮತ್ತು ಇದ್ರ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು ದಯವಿಟ್ಟು ಗಮನ ಹರಿಸ್ಬೇಕು. ಯಾಕಂತೇಳಿದ್ರೆ ಒಬ್ಬ ಪ್ರಭಾವಿ ಸಚಿವರಿಗೆ ಈ ರೀತಿ ಜಾತಿ ನಿಂದನೆ ಮಾಡ್ತಾರೆ ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ಪರ್ಸನ್ ಕತೆ ಏನಾಗಬೇಕು? ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ಮಾನ್ಯ ಹೋಮ್ ಮಿನಿಸ್ಟ್ರು, ನಮ್ಮ ಸಮುದಾಯದವರು ಅವನ್ನ ಚಂದ್ರನ ಅರೆಸ್ಟ್ ಮಾಡಿ ಕೂಡಲೇ FIR ಹಾಕ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ ಸರ್.
ಸರ್, ಆ ಆಡಿಯೋದಲ್ಲಿ CM ಹೆಸರು ಕೂಡ ಕೇಳಿ ಬಂದಿದೆ ಸರ್.
ಹೌದು ಸರ್, ಈಗೇನಾಗಿದೆ ಅಂದರೆ ನೋಡಿ, ಇಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಅದೊಂಥರ ಎಲ್ಲರೂ ಬಾಯಿಗೆ ತುತ್ತಾಗ್ಬಿಟ್ಟಿದೆ. ಅವ್ರು ಇಷ್ಟ ಬಂದಂಗೆ ನಾಲಿಗೆ ಹರಿಬಿಡ್ತಾ ಇದ್ದಾರೆ. ಇಷ್ಟ ಬಂದಂಗೆ ಒಬ್ಬ ವ್ಯಕ್ತಿನ ಬೈಯೋದು, ಅವಮಾನ ಮಾಡೋದು, ಇದ್ರ ಬಗ್ಗೆ ಸೈಬರಿಗೆ ನಾವು ಕಂಪ್ಲೇಂಟ್ ಕೊಟ್ರೇನು ಅಷ್ಟು ಸೀರಿಯಸ್ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಆಯಿತಾ? ಸೈಬರ್ ಕಂಪ್ಲೇಂಟ್ ಕೊಟ್ಟರು ಕೂಡ ಬರ್ತಾರೆ, ಒಂದು FIR ಹಾಕ್ತಾರೆ, ಒಂದು ನೋಟಿಸ್ ಕೊಟ್ಟು ನಾವು ಕರಿಬೇಕಂತೇಳಿ ಸ್ಟೇಷನಲ್ಲಿ ಅವೈಲೇಬಲ್ ಮಾಡಿ ಕಳಿಸ್ಬಿಡ್ತಾರೆ. ಇದಕ್ಕೆ ಒಂದು ಕಠಿಣವಾದ ಒಂದು ಕ್ರಮನ ತಗೋಬೇಕು. ಆಯಿತಾ? ಮೊನ್ನೆ ನೋಡಿ ರಮ್ಯ ಅವರು ಬಂದ್ಬಿಟ್ಟು ಅವ್ರ ಬಗ್ಗೆ ಒಂದಷ್ಟು ಜನ ಯಾರು ಕಿರಿಯಟಿಗಳು ಕಮೆಂಟ್ಸ್ ಮಾಡಂತ ಹೇಳ್ದಕ್ಕೆ ಇಮಿಡಿಯೇಟಾಗಿ ಅವ್ರನ್ನ ಹುಡುಕಿ ಅರೆಸ್ಟ್ ಮಾಡಿ ಕಳಿಸಿದ್ರು. ಯಾಕಂದರೆ ಒಬ್ಬ ಪ್ರಭಾವಿ ಒಬ್ಬ ಈ ನಮ್ಮ ಚಲನಚಿತ್ರ ನಟಿ ಅಂತ ಹೇಳಿ ಪೊಲೀಸರು ಕೆಲಸ ಮಾಡಿದ್ರು. ಬಟ್ ಒಬ್ಬ ಸಾಮಾನ್ಯ ವ್ಯಕ್ತಿ ಆ ರೀತಿ ಬೈದಾಗ ಯಾಕೆ ಇವರು ಆ ಮಟ್ಟಿಗೆ ಆ್ಯಕ್ಷನ್ ತಗೊಳ್ಳಲ್ಲ? ಇದು ನಮಗೆ ತುಂಬ ನೋವಾಗಿದೆ. ದಯವಿಟ್ಟು ಆ ಚಂದ್ರನನ್ನು ಯಾವುದೇ ಕಾರಣಕ್ಕೂ ಬಿಡ್ದಂಗೆ Devanahalli police inspector ACP ಸಾಹೇಬರು ಕೂಡಲೇ ಅವನ್ನ FIR ಹಾಕಿ ಅರೆಸ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಇಡೀ ನಮ್ಮ ದೇವನಹಳ್ಳಿ ಎಲ್ಲ ನಮ್ಮ ಸಮುದಾಯದ ಹಿರಿಯರು, ನಾಗರಿಕರು, ಸಾಹಿತಿಗಳು, ಹೋರಾಟಗಾರರು ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಸರ್.
ಸರ್, DC Chandru ಅಂತ ಮುಂದೆ ಅವರು DC ಅಂತ ಇಟ್ಕೊಂಡಿದ್ದಾರೆ ಸರ್, ಅದರದ್ದು ನೇಮ್?
ಇಲ್ಲ ಸರ್, ಅವನೊಬ್ಬ ಅಯೋಗ್ಯ ಸರ್. ಅವನು ರಿಯಲ್ ಎಸ್ಟೇಟ್ ಮಾಫಿಯಾ ಒಂದು. ದೇವನಹಳ್ಳಿಲಿ ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ಅಂದರೆ ಲಿಟಿಗೇಷನ್ ಲ್ಯಾಂಡ್ ಇರ್ತದೋ ಆ ಲಿಟಿಗೇಷನ್ ಲ್ಯಾಂಡ್ಗೆಲ್ಲ ಕೈ ಹಾಕೋದು, ರೌಡಿಗಳನ್ನ ಕರ್ಕೊಂಬದನ್ನ ಡೆಮಾಲಿಷನ್ ಮಾಡೋದು, ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋದು. ಮೊನ್ನೆ ಯಾವುದೋ ಒಂದು 10 ಕೋಟಿ ದುಡ್ಡು ಬಂದಿದೆ ಅವನಿಗೆ. ಸೊ ಆ ದುಡ್ಡು ತಲೆಯಲ್ಲಿ ನಿಲ್ತಾ ಇಲ್ಲ. ಸೊ ಆ ಮಟ್ಟಕ್ಕೆ ಇವತ್ತು ಮೆರೀತಾ ಇದ್ದಾನೆ. ಆಯಿತಾ? ಸೊ ನಾನು ಹೇಳೋದೆ, ಇವತ್ತು ಬಾಬಾ ಸಾಹೇಬ್ ambedkar ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನೀವು ನೋಡ್ತಾ ಇತ್ತೀಚಿನ ದಿನಗಳಲ್ಲಿ ಯಾವ ಥರ ಕೋರ್ಟು ತೀರ್ಪುಗಳು ಆಗ್ತಾಯಿಂದ, ಸೊ ಹಂಗೆ ನ್ಯಾಯಾಂಗನ ಯಾರು ತಪ್ಪಿಸ್ಕೊಳಕ್ಕೆ ನ್ಯಾಯಾಂಗದಿಂದ. ಸೊ ಆ ನಿಟ್ಟಲ್ಲಿ ಇವನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಆಯಿತಾ? ಸರಿಯಾಗಿ ಪಾಠ ಕಲಿಸ್ಬೇಕು. ಒಬ್ಬರು ಸಚಿವರು ಈಗ ನಮ್ಮ ಪಾಪ ಮುನಿಯಪ್ಪ ಅಪ್ಪಾಜಿಯವರು 4 ಸರಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು, MP ಆಗಿರ್ತಕ್ಕಂಥವ್ರು, ಶಾಸಕರು, ರಾಜ್ಯ ಸಚಿವರು, ಕೇಂದ್ರ ಸಚಿವರು, ಇಷ್ಟೆಲ್ಲ ಇದ್ದರೂ ಕೂಡ ಯಾವ ಥರ ಅವಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಇದೆಲ್ಲ ನಮಗೆ ನಿಜವಾಗ್ಲೂ ನೋಡ್ತೀರೆ ನಾವು ಈ ರಾಜ್ಯದಲ್ಲಿ ಪೊಲೀಸ್ ಬಂದೋಬಸ್ತು ತುಂಬ ಸ್ಟ್ರಾಂಗ್ ಇದೆಯಲ್ಲ ಅನ್ನೋದು ನಮ್ಗೆ ಇಲ್ಲೇ ಗೊತ್ತಾಗುತ್ತೆ ಸರ್.
ಸರ್, ಜಾತಿ ನಿಂದನೆ ಬಗ್ಗೆ ಪದೇ ಪದೇ ಆಡಿಯೋಗಳು ವೈರಲ್ ಆಗ್ತಾನೆ ಇರುತ್ತೆ. ಸೊ ಈ ಜಾತಿ ನಿಂದನೆ ಬಗ್ಗೆ ಯಾಕೆ ಜಾಸ್ತಿ ಜನ ಮಾತಾಡ್ತಾರೆ ಈ ತರ ಕಾಮನ್ ಮೆನ್ಸ್ ಅಂತ?
ಸರ್, ಯಾಕೆ ಮಾತಾಡ್ತಾರೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕೆಲವ್ರು ಹೇಳ್ತಾರೆ ನಾವೆಲ್ಲ ಹಿಂದೂ ಒಂದು ಅಂತ ಹೇಳ್ತಾರೆ ಸರ್. ಇವತ್ತು ಜಾತಿಯ ತಾರತಮ್ಯ ಇರೋದಕ್ಕೆ ಇವತ್ತು ಕೂಡ ಅಟ್ರಾಸಿಟಿ ಕೇಸ್ಗಳು ಚಾಲ್ತಿಲಿರೋದು. ಕೆಲವ್ರು ಹೇಳ್ತಾರೆ ಎಲ್ಲ ಒಂದು, ನಾವು ಯಾವ ಥರದ್ದಿಲ್ಲ ಅಂತ ಹೇಳ್ತಾರೆ. ಇವತ್ತಿಗೂ ಪ್ರೆಸೆಂಟು ಪ್ರತಿ ಹಳ್ಳಿ ಹಳ್ಳಿಲೂ ಎಲ್ಲ ಕಡೆ ಜಾತಿನಿಂದ ಮಾಡ್ತಾನೆ ಇದ್ದಾರೆ ಸರ್. ನೋಡಿ, ನಾವು ಹೇಳೋದು ಸರ್, ಮನುಷ್ಯ ಅಂದಮೇಲೆ ಒಂದು ಹೆಣ್ಣು ಒಂದು ಗಂಡು ಜಾತಿ ಅಷ್ಟೇ. ಬಟ್ ಇವತ್ತು ಜಾತಿನ ಇಟ್ಕೊಂಡು ಎಷ್ಟು ಜನಕ್ಕೆ ಇವತ್ತು ನಿಮಗೆಲ್ಲ ಗೊತ್ತು, ಹಿಂದೆ ದಲಿತರು ಕುಡಿಯೋಕ್ಕೆ ನೀರಿಗೆ ಕೊಡೋಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ, ಕೆರೆ ಮೇಲೆ ನೀರು ಮುಟ್ಟೋಕ್ಕೆ ಅವಕಾಶ ಇಲ್ಲ, ದೇವಸ್ಥಾನದ ಪ್ರವೇಶ ಇರಲಿಲ್ಲ, ಒಳ್ಳೆ ಬಟ್ಟೆ ಹಾಕಂಗಿಲ್ಲ, ಎಜುಕೇಷನ್ ತಗೊಳಗಿರಲಿಲ್ಲ. ಈ ಥರ ಹಿಂದಿನ ಕಾಲದಿಂದನೂ ಅವರು ಒಂದು ಅಸ್ಪೃಶ್ಯರು ಶೂದ್ರ ಅಂತೇಳಿ ದಲಿತರನ್ನ ಕಡೆಗಣಿಸ್ಕೊಂಡ್ ಬಂದಿದ್ದಾರೆ. ಇವತ್ತು ಬಾಬಾ ಸಾಹೇಬ್ ambedkar ಸಾಹೇಬ್ ಬಂದು ನಮಗೆ ಸಂವಿಧಾನ ಬರ್ದು ಒಂದಷ್ಟು ದಲಿತ ರಿಸರ್ವೇಷನು ಎಲ್ಲ ರೀತಿಯ ಒಂದು ಅನುಕೂಲ ಮಾಡಿಕೊಟ್ಟಿರೋದು, ಅದು ಕೆಲವು ಸಹಿಸ್ಕೊಳಕ್ಕಾಗ್ತಲ್ಲ. ಸೊ ಆ ನಿಟ್ಟಲ್ಲಿ ಈ ಜಾತಿ ನಿಂದನೆ ಯಾರು ಮಾಡ್ತಾರೋ ಅವ್ರಿಗೆ ಕಠಿಣವಾದ ಶಿಕ್ಷಣ ಕೊಡಬೇಕು ಸರ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಜಾತಿ ನಿಂದನೆ ಬಗ್ಗೆ ಹಗುರವಾಗಿ ಜನರು ಎಷ್ಟು ಕೀಳಾಗಿ ಮಾತಾಡ್ತಾ ಇದ್ದಾರೆ ಅಂತ. ನೋಡ್ತಾ ಇರಿ ಸ್ಪೀಡ್ ನ್ಯೂಸ್ ಕನ್ನಡ.